ಮಕ್ಕಳು ಫೋರ್ ಇಂಟು ಹಂಡ್ರೆಡ್ ರಿಲೇ ಅಂತಿಮ ಕರೆ ಇದು. This is final call for high school boys.
ಆದರಣೀಯ ರಾಜ್ಕುಮಾರ್ ರವರೇ, ಮತ್ತೆ ಅದೇ ರೀತಿ ಅವರಿಗೆ ಬೆನ್ನೆಲುಬಾಗಿ ನಿಂತಂತ ಶ್ರೀಮತಿ ಸರಳಾ ಮೇಡಮ್ನವರೇ, ಮತ್ತೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು, ಈ ಒಂದು ಕಾರ್ಯಕ್ರಮದ ರೂವಾರಿಗಳಾದಂಥ ಆದರಣೀಯ ಸನ್ಮಾನ್ಯ ಶ್ರೀ ನಾರಾಯಣ ಸ್ವಾಮಿರವರೇ, ಮತ್ತೆ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಶಿಕ್ಷಕ ವೃಂದಗಳೇ, ಮತ್ತು ನಮ್ಮ ತಾಲೂಕು ನಮ್ಮ ಶರೀಫ್ ಸಾಹೇಬ್ರು, ಟಿ ಬಿ ಶರೀಫ್ ಸಾಹೇಬ್ರಾದಂಥ ಆ ಸಾ ಅವರು ಅಷ್ಟೇ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ ಮಕ್ಕಳೇ. ಮತ್ತೆ ಇದೊಂದು ಬಹಳ ಒಳ್ಳೆಯ ಕ್ಷೇತ್ರ, ಕ್ರೀಡಾ ಕ್ಷೇತ್ರ ಅಂದ್ರೆ ಬಹಳ ಒಳ್ಳೆಯ ಕ್ಷೇತ್ರ. ಇದನ್ನ ನಿಮ್ಮ ಓದಿನ ಜೊತೆಯಲ್ಲಿ ಕ್ರೀಡೆಯನ್ನು ಮೈಗೂಡಿಸ್ಕೊಂಡು ಎರಡೂ ಒಂದೇ ಸಲ, ಒಂದು ಜೋಡೆತ್ತಿನ ಬಂಡಿಯ ಚಕ್ರ ಹೆಂಗಿರುತ್ತೋ ಅದೇ ರೀತಿ ನೀವು ಒಂದ್ ಕಡೆ ಓದು, ಒಂದ್ ಕಡೆ ಕ್ರೀಡೆ, ಎರಡನ್ನೂ ಯಾವತ್ತು ಇಟ್ಕೊಂಡು ಹೋಗ್ತಿರೋ ನೀವು ಸಮಾಜದಲ್ಲಿ ಒಳ್ಳೆ ಹೆಸರು ಪಡೆದಿದ್ದೀರಾ. ಯಾಕಂದ್ರೆ ಕ್ರೀಡಾ ಕ್ಷೇತ್ರದಲ್ಲಿ ಬಹಳ ಈಗ ನನ್ನ ನನ್ನ ಇದ್ರ ಪ್ರಕಾರ ನಮ್ಮ ಇಂಡಿಯಾದಲ್ಲಿ ಕ್ರೀಡಾ ಕ್ಷೇತ್ರದಲ್ಲಿ ಬಹಳ ಹಿಂದೆ ಇದೆ, ಬಹಳ ಹಿಂದೆ ಇದೆ. ನೋಡಿದಿರಲ್ಲ ಈಗ ಒಲಿಂಪಿಕ್ಸ್ ಅಲ್ಲಿ ನಮ್ಮ ನಮ್ಮ ಪ್ರಪಂಚದಲ್ಲೇ ಐದನೇ ರಾಷ್ಟ್ರ ನಾವು, ಅಷ್ಟು ಪವರ್ಫುಲ್ ರಾಷ್ಟ್ರ ನಮ್ಮ ಇಂಡಿಯಾ. ಅಂತ ಅದ್ರಲ್ಲಿ ಈಗ ಇದು ನೋಡಿದ್ರೆ ಒಂದೇ ಒಂದು ಸ್ವರ್ಣ ಪದಕ ಕೂಡ ಬರ್ಲಿಲ್ಲ, ಎಲ್ಲ ಬ್ರಾಂಜು ಸಿಲ್ವರು ಇದಕ್ಕೆ ಇದಕ್ಕೆ ಸೀಮಿತ ಆಗಿದ್ದೀವಿ. ನಮಗಿಂತೂ ಇನ್ನು ಎಲ್ಲೋ ಇರುವಂತ ರಾಷ್ಟ್ರಗಳು ಎಲ್ಲೆಲ್ಲೋ ಮುಂದೆ ಇದೆ. ಈ ಒಲಿಂಪಿಕ್ಸ್ ಈಗ ತಾನೇ ನಡೀತಾ ಇದೆ ನೋಡ್ರಿ ತಾವು. ನೋಡಿದಾಗ ಹುಡುಗರಿಗೆ ಒಂದಾಗುತ್ತೆ, ಎಷ್ಟು ಎಷ್ಟು ಗೋಲ್ಡ್ ಬಂದಿದೆ ನಮಗೆ, ಎಷ್ಟು ಬ್ರಾಂಜ್ ಬಂದಿದೆ, ಎಷ್ಟು ಸಿಲ್ವರ್ ಬಂದಿದೆ ಅಂತ. ಯಾಕಂದ್ರೆ ನಾನು ಚಿಕ್ಕ ಹುಡುಗನಾಗ ಹಿಂಗೆ ಆ ಗೌರ್ಮೆಂಟ್ ಹೈಸ್ಕೂಲಲ್ಲಿ ಓದಿದೆ. ಕೋಲಾರ್ಗೆ ನಾನು ಡಿಸ್ಟ್ರಿಕ್ಟ್ ಲೆವೆಲ್ಗೆ ಖೋಖೋಗೆ, ಕಬಡ್ಡಿ ಇದಕ್ಕೆಲ್ಲ ಹೋಗಿದ್ದೆ, ಜೈ ಜಂಪ್ಗೂ ಹೋಗಿದ್ದೆ. ಆಮೇಲೆ ಆಮೇಲೆ junior state volley player volleyball player ಆಗಿ ಬೆಂಗಳೂರಿಗೆ ಹೋದ್ಮೇಲೆ ಜೂನಿಯರ್ ಸ್ಟೇಟ್ ವಾಲಿಬಾಲ್ ಪ್ಲೇಯರ್ ಆದೆ. ಕಾಲೇಜ್ಗೆ ಹೋದ್ಮೇಲೆ ಯೂನಿವರ್ಸಿಟಿ ಕ್ಯಾಪ್ಟನ್ ಆಗಿದ್ದೆ ವಾಲಿಬಾಲ್ ಅಲ್ಲಿ. ಮೂರ್ ಸಲ ಯೂನಿವರ್ಸಿಟಿ ರೆಪ್ರೆಸೆಂಟ್ ಮಾಡಿದ್ದೀನಿ. First year B A, second year B A, final. ಆಮೇಲೆ ಲಾಗ್ ಆಗ್ಲಿಲ್ಲ, ಯಾಕಂದ್ರೆ ಓದಿನ ಒತ್ತಡ, ಸಂಸಾರಗಳ ಒತ್ತಡ ಇವೆಲ್ಲ ಬಂದಾಗ ಈ ಕ್ರೀಡೆ ಕಡೆ ಗಮನ ಕಡಿಮೆ ಮಾಡಿದೆ. ಇಲ್ಲ ಅಂದ್ರೆ ನನಗೆ I T I ಫ್ಯಾಕ್ಟ್ರಿದಲ್ಲಿ ಕೆಲಸ ಕೊಡ್ತೀವಿ ಬನ್ನಿ ಅಂತ ಹೇಳಿದ್ರು. ಇಲ್ಲ ಇಲ್ಲ, ನಾನು ಲಾಯರ್ ಆಗ್ಬೇಕು, I don't want to interest to go in the work ಅಂತೇಳಿ ಅವ್ರಿಗೆ ಹೇಳಿದೆ. ಸುಮಾರು ಜನ ಇಲ್ಲಿ ನಮ್ಮ ಇವತ್ತು ನೆನ್ಸ್ಕೋಬೇಕು, ನಮ್ಮ ಸ್ಟೇಟ್ ಪ್ಲೇಯರ್ ಆಗಿದ್ರು ಗೋಪಾಲಪ್ಪ ಅಂತ ತಾಯ್ಲೂರು.
ತಾಯ್ಲೂರ್ನವರು. ಅವರು ಅಲ್ಲಿ I T L ಇದ್ರು. ಅವ್ರು ಜನರಲ್ ಮ್ಯಾನೇಜರ್ ಮಾತಾಡಿ ಡೈರೆಕ್ಟ್ ಆಗಿ ಕೆಲಸ ಕೊಡ್ತೀವಿ, ನೀನು ರಿಪೋರ್ಟ್ ಮಾಡ್ಕೊ ಬಂದು ನಿನಗೆ ಕೆಲಸ ಕೊಡ್ತೀವಿ ಅಂದ್ರು. ನಾನು ಹೋಗ್ಲಿಲ್ಲ, ಯಾಕಂದ್ರೆ ನಾನು ಮೊದಲಿಂದ ಹೈಸ್ಕೂಲ್, ಯಾಕಂದ್ರೆ ಇನ್ನೊಂದು ಪ್ರತಿಯೊಬ್ಬ ಮಗುನು ಒಂದು ಗೋಲ್ ಇಟ್ಕೋಬೇಕು ಜೀವನದಲ್ಲಿ. ನಾನು ಇಂಥ ಓದಿ ಚೆನ್ನಾಗಿ ಓದಿ ಇಂಥದ್ದು ಆಗ್ಬೇಕು, ಇಂಥ ಒಂದು ಹುದ್ದೆಗೆ ಹೋಗ್ಬೇಕು, ಸಮಾಜಕ್ಕೆ ನಾನು ಒಳ್ಳೇದಾಗ್ಬೇಕು ಅಂತೇಳಿ ಯಾವತ್ತೂ ನೀವು ತಿಳ್ಬೇಕು ತಿಳ್ಕೋಬೇಕು. ಇನ್ನೊಂದು ಮತ್ತೆ ಮತ್ತೆ ಅದನ್ನ ಸಿ ಸಿಗಳಿ ಭೂಮಿನ ನಿಮ್ಮನ್ನು ಮತ್ತೆ ಮುಚ್ಕೊಳ್ತಾರೆ ನಿಮ್ಮನ್ನ. ಯಾಕಂದ್ರೆ ತಾಯಿ ಪ್ರಪಂಚ, ತಾಯಿ ಮತ್ತೆ ನಮ್ಮ ಈ ಪ್ರಪಂಚ ಮತ್ತೆ ನಿಮ್ಗೆ ವಿದ್ಯೆ ಹೇಳ್ಕೊಟ್ಟಿರ್ತಾರಲ್ಲ ಗುರುಗಳು. ಯಾಕಂದ್ರೆ ನೀವು ಚಿಕ್ಕ ಮಕ್ಕಳು, ನೀವು ಒಂಥರ ಜಸ್ಟ್ ಲೈಕ್ ಸ್ಟೋನ್, ಕಲ್ಲು ತರ ನಿಮ್ಮನ್ನ. ನಿಮ್ಗೆ ಕಣ್ಣುಗಳಿರ್ತಾರೆ, ಕಿವಿಗಳು, ಬಾಯಿ, ಮೂಗು ಇಡೋದು ಯಾರು ಹೇಳಿ? ಗುರುಗಳು. ಗುರುಗಳು, ತಾಯಿ, ಈ ಪ್ರಪ ಈ ಪವಿತ್ರವಾದ ದೇಶವನ್ನು ಯಾವತ್ತೂ ಮರಿಬೇಡಿ. ನೀವು ಯಾವುದೇ ಸ್ಟೇಜ್ಗೆ ಹೋಗ್ಲಿ, ಆಮೇಲೆ ನಿಮ್ಗೆ ವಿದ್ಯೆ ಕಲ್ಸಂತ ಶಾಲೆ, ನಿಮ್ಗೆ ಯಾವ ಶಾಲೆ ನಿಮ್ಗೆ ವಿದ್ಯೆ, ಆ ಶಾಲೆ ಕೈ ಮುಗಿದು ಒಳಗೋಗ್ಬೇಕು. ಒಳ್ಳೆ ಜಾಬ್ ಹೋದಾಗ ಆ ಶಾಲೆಗೆ ನಿಮ್ಗೇನಾದ್ರೂ ನಿಮ್ ಕೈಯಲ್ಲಾದಂತ ನೀವು ಚೆನ್ನಾಗಿ ಸಂಪಾದನೆ ಮಾಡೋವಾಗ ಆ ಶಾಲೆಗೆ ಬಹಳ ಸಹಾಯ ಮಾಡ್ಬೇಕು. ಆದ್ರಿಂದ ನಾನು ಹೇಳೋದಿಷ್ಟೇ ನಿಮ್ಗೆ, ದಯವಿಟ್ಟು ನೀವನ್ನ ಯಾವತ್ತೂ ಅಷ್ಟೇ ಈ ಪವಿತ್ರವಾದ ಭಾರತವನ್ನ ಮರಿಬೇಡಿ. ನಿಮ್ಮ ತಾಯಿ, ನಿಮ್ಮೂರು, ನಿಮ್ ಗುರುಗಳು, ವಿದ್ಯೆ ಹೇಳ್ದಂತ ಗುರುಗಳಿರ್ತಾರಲ್ಲ, ನಿಮ್ಗೆ ಹೇಳ್ಕೊಟ್ಟಂತ ಗುರುಗಳು, ಅವ್ರಿಗೂ ಸದಾ ಯಾವತ್ತೂ ನೀವು ಗೌರವ ಕೊಟ್ಟು ಕಾಪಾಡ್ಕೋಬೇಕು ಅಂತ ಹೇಳ್ಬಿಟ್ಟು, ಮತ್ತೆ ಈ ವಿದ್ಯೆ ವಿದ್ಯೆ ಜೊತೆಗೆ ನೀವು ಯಾವತ್ತೂ ಕ್ರೀಡೆಯನ್ನ ಮೈಗೂಡಿಸ್ಕೋಬೇಕು ಮಕ್ಕಳು. ಯಾವತ್ತು ನೀವು ಕೈ ಒಂದು ಕ್ರೀಡೆ ಅಂದ್ರೆ ನಾನು ಗೆಲ್ಬೇಕು ಅನ್ನೋದೊಂದು ಛಲ ಇರ್ತದೆ ನಿಮ್ಗೆ. ಯಾವತ್ತು ಆ ಛಲ ಇರ್ತದೋ ಅವಾಗ ನಾನು ಓದ್ಬೇಕು ಅನ್ನೋದು ಕೂಡ ಛಲ ಬರ್ತದೆ. ಅವಾಗ without your having goal you can't reach your final goal ಅಂತ ದೊಡ್ಡವ್ರು ಹೇಳಿದ್ದಾರೆ. ಒಂದು ಗೋಲ್ ಇಟ್ಕೋಬೇಕು ಈಗ್ಲಿಂದಾನೆ. ನಾನು ಇದು ಆಗ್ಲೇಬೇಕು, ಇದು ಓದ್ತೀನಿ, ಈ ಸ್ಪೋರ್ಟ್ಸ್ ಅಲ್ಲಿ ನಾನು ಮೇಲಕ್ಕೆ ಬರ್ತೀನಿ, ಇದ್ರಲ್ಲಿ ನಾನು ತಯಾರಾಗ್ಬೇಕು ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ಯಾವತ್ತೂ ಅಷ್ಟೇ ಚೆನ್ನಾಗಿ ಈ ದೇಶಕ್ಕೆ ಒಳ್ಳೆ ಹೆಸರು ತನ್ನಿ. ನೀವೇ ಈಗಿನ ವಿದ್ಯಾರ್ಥಿಗಳೇ ಮುಂದಿನ ಪ್ರಜೆಗಳು. ಆದ್ದರಿಂದ ಯಾವತ್ತೂ ಅಷ್ಟೇ ಗುರುಗಳಿಗೆ ಗೌರವ ಕೊಡಿ. ನೀವು ಕೊಟ್ಟಂತ, ನೀವು ಓದಂತ ಶಾಲೆಗೂ ಗೌರವ ಕೊಟ್ಟು ನೀವು ಮುಂದೆ ದೊಡ್ಡ ಪ್ರಜೆಗಳಾಗ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೋರ್ಕೊಳ್ಳುತ್ತಾ, ನಾನು ಇಷ್ಟೆಲ್ಲ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ನಮ್ಮ ವೇದಿಕೆ ಮೇಲಿರುವ ಹಿರಿಯರಿಗೂ ನಿಮಗೂ ನಿಮ್ಮ ಪಾದ ಅರವಿಂದಗಳಲ್ಲಿ ನನ್ನ ಕೋಟಿ ಕೋಟಿ ಶರಣು ಶರಣಾರ್ಥಿಗಳು.
ಸರ್ ಅವರೇ ಮತ್ತು ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳು ಈ ಒಂದು ಕಾರ್ಯಕ್ರಮ ಅನುಷ್ಠಿಸಿದ್ದಾರೆ ಇದ್ದಾರೆ ಅವರು ಸಹ. ಹಾಗೆಯೇ ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿಗಳಾದಂತಹ ರಹೀಂ ಶರೀಫ್ ರವರೇ ಹಾಗೂ ರಾಜ್ಕುಮಾರ್ ಅವರೇ, ಸರಳ ಮೇಡಮ್ ಅವರೇ ಹಾಗೂ ಹದಿನಾಲ್ಕು ಪ್ರೌಢಶಾಲೆಗಳ ಮುಖ್ಯೋಪಾಧ್ಯಾಯರೇ, ಶಿಕ್ಷಕರುಗಳೇ ಹಾಗೂ ನಮ್ಮ ಒಂದು ಈ ಒಂದು ದುಗ್ಗಸಂದ್ರ ಹೋಬಳಿಯ ಏಳು ಸಿ ಆರ್ ಪಿಗಳ ಸಿ ಆರ್ ಏಳು ಕೇಂದ್ರಗಳ ಸಿ ಆರ್ ಪಿಗಳೇ ಹಾಗೂ ವೃತ್ತಿ ಬಾಂಧವರೇ, ನಾಗರಿಕರೇ ಹಾಗೂ ಮಕ್ಕಳೇ, ಈ ಒಂದು ಕಾರ್ಯಕ್ರಮ ನಮ್ಮ ಒಂದು ಶಾಲೆಯಲ್ಲಿ ಅಥವಾ ನಮ್ಮ ಶಾಲೆಯ ಹಾಗೂ ಇಲಾಖೆಯ ಸಹಯೋಗದಲ್ಲಿ ಇಷ್ಟೊಂದು ಅದ್ಧೂರಿಯಾಗಿ ನಡೆದುಕೊಂಡು ಬರಬೇಕಂದ್ರೆ ಅದಕ್ಕೆ ಕಾರಣಕರ್ತರು ನಮ್ಮ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಆಡಳಿತ ಮಂಡಳಿಯವರು ಹಾಗೂ ಇಲಾಖೆಯ ಸಹಕಾರ ಬಹಳ ಮುಖ್ಯವಾಗಿದೆ. ಅವರೆಲ್ಲರಿಗೂ ಸಹ ನಾನು ಈ ಸಮಯದಲ್ಲಿ ಆಭಾರಿಯಾಗಿರ್ತೀನಿ ಅಂತ ಹೇಳ್ತೀನಿ. ಏಕೆಂದ್ರೆ ಮೊದಲಿಗೆ ಕ್ರೀಡೆ ಅಥವಾ ದೈಹಿಕ ಶಿಕ್ಷಣ ಅನ್ನೋದು ಅದು ಪಠ್ಯೇತರ ಚಟುವಟಿಕೆ ಆಗಿತ್ತು. ಆದ್ರೆ ಇಂದು ಅದು ಸಹಪಠ್ಯ ಚಟುವಟಿಕೆ ಅಥವಾ ನಮ್ಮ ಶಿಕ್ಷಣದ ಒಂದು ಅವಿಭಾಜ್ಯ ಅಂಗವಾಗಿದೆ. ಹಾಗಾಗಿನೇ ಮೊದಲಿಗೆ ದೈಹಿಕ ಶಿಕ್ಷಣಕ್ಕೆ ಪಠ್ಯ ಪುಸ್ತಕ ಇರಲಿಲ್ಲ, ಪಠ್ಯ ವಸ್ತು ಇರಲಿಲ್ಲ, ಕೇವಲ ಶಿಕ್ಷಕರಿದ್ರು. ಈಗ ಪಠ್ಯ ವಸ್ತು ಇದೆ, ದೈಹಿಕ ಪಠ್ಯ ವಸ್ತು ಇದೆ, ದೈಹಿಕ ಶಿಕ್ಷಣವಾಗಿ ಮತ್ತು ಶಿಕ್ಷಣದ ಅಂಗವಾಗಿದೆ. ಆದ್ರೆ ಒಂದೇ ಒಂದು ದುರಂತ ಏನಂದ್ರೆ ನಮ್ಮ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಕೆಲವು ವಸತಿ ಶಾಲೆಗಳನ್ನ ಬಿಟ್ರೆ ಬೇರೆ ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರೇ ಇಲ್ಲ. ಇರುವಂತಹ ಕೆಲವೇ ಕೆಲವು ಶಿಕ್ಷಕರುಗಳು ಅದಕ್ಕೆ ಅದು ತಮ್ಮ ಶಿಕ್ಷಣದ ಜೊತೆಗೆ ಮಕ್ಕಳನ್ನ ಕ್ರೀಡೆ ಕ್ರೀಡಾಪಟುಗಳಾಗಿ ರೂಪಿಸುವಂತಹ ಗುರುತರವಾದ ಜವಾಬ್ದಾರಿಯನ್ನು ಹೊತ್ತು ಈ ಅಪಾರ ಸಂಖ್ಯೆಯ ವಿದ್ಯಾರ್ಥಿಗಳನ್ನ ಕ್ರೀಡಾಪಟುಗಳಾಗಿ ಕ್ರೀಡಾಕೂಟಕ್ಕೆ ಕೊಂಡೊಯ್ದು ಬಂದಿರೋದು ನಮ್ಮ ಒಂದು ಪುಣ್ಯ ಅಂತಲೇ ಭಾವಿಸಬಹುದು. ನಮ್ಮ ಅಧ್ಯಕ್ಷರು ಆಗಲೇ ಹೇಳ್ತಾ ಇದ್ರು, ಆರ್ಥಿಕವಾಗಿ ಬಲಾಢ್ಯ ರಾಷ್ಟ್ರವಾಗಿ ಪ್ರಪಂಚದಲ್ಲಿ ಐದನೇ ಸ್ಥಾನವನ್ನ ಭಾರತ ಪಡೆದಿದೆ ಅಂತ. ಹಾಗೇನೆ ಜನಸಂಖ್ಯೆಯಲ್ಲಿ ಮೊದಲನೇ ಸ್ಥಾನದಲ್ಲಿ ನಾವಿದ್ದೀವಿ. ಭಾರತ ಸೃಷ್ಟಿ ಮಾಡುತ್ತೆ, ಆದ್ರೆ ಅದು ಪದಕಗಳ ಪಟ್ಟಿನಲ್ಲಿ ಐದನೇ ಸ್ಥಾನವನ್ನು ಅದು ಅಲಂಕರಿಸಿದೆ. ಒಂದು ಭಾರತ ಏನು ಒಂದು ವರ್ಷದಲ್ಲಿ ಏನು ಜನಸಂಖ್ಯೆ ಸೃಷ್ಟಿಯಾಗತ್ತೆ ಅಷ್ಟೇ ಜನಸಂಖ್ಯೆ ಆಸ್ಟ್ರೇಲಿಯಾ ಖಂಡದಲ್ಲಿ ಇರೋದು.
ಅಮೆರಿಕ ಸಂಯುಕ್ತ ಸಂಸ್ಥಾನ, ಚೀನಾ, ಕೆನಡಾ ಮತ್ತೆ ಫ್ರಾನ್ಸ್, ಈ ದೇಶ, ಇಂಗ್ಲೆಂಡ್, ಈ ದೇಶಗಳನ್ನ ನೋಡಿದಾಗ ನಮ್ಗನ್ಸುತ್ತೆ ಅಷ್ಟೂ ದೇಶಗಳ ಜನಸಂಖ್ಯೆ ನಮ್ಮ ದೇಶದ ಒಟ್ಟು ಜನಸಂಖ್ಯೆಗೆ ಸಮಾನತೆ ಇಲ್ಲ. ಎರಡು ಸಾವಿರದ ಇಪ್ಪತ್ತರ ಒಲಿಂಪಿಕ್ ಅಲ್ಲಿ ನಾವು ನಲವತ್ತೆಂಟನೇ ಸ್ಥಾನದಲ್ಲಿ ಇದ್ದೀವಿ. ಆಗ ಒಟ್ಟು ಏಳು ಪದಕ ಪಡೆದಿದ್ದೀವಿ, ಒಂದು ಚಿನ್ನ, ಎರಡು ಬೆಳ್ಳಿ ಮತ್ತೆ ನಾಲ್ಕು ಕಂಚು. ಆದ್ರೆ ಇನ್ನೂ ಚಿನ್ನ ನಮ್ಗೆ ಬಂದಿಲ್ಲ. ಈಗ ನಾವು ಐದು ಐದು ಪದಕಗಳನ್ನ ಪಡೆದು ಒಟ್ಟು ನೂರಕ್ಕಿಂತ ಹೆಚ್ಚು ರಾಷ್ಟ್ರಗಳು ಭಾಗಿಯಾಗಿದೆ. ಅದರಲ್ಲಿ ಅರವತ್ತ ನಾಲ್ಕನೇ ಸ್ಥಾನದಲ್ಲಿ ನಾವಿದ್ದೀವಿ. ಒಂದು ಬೆಳ್ಳಿ, ನಾಲ್ಕು ಕಂಚು ನಮ್ಮ ಸಾಧನೆ. ಅಷ್ಟಕ್ಕೆ ನಾವು ಹೆಮ್ಮೆ ಪಡ್ ಪಡ್ತಾ ಇದ್ದೀವಿ. ಆ ದೇಶಗಳು ಯಾಕೆ ಹಾಗಿದ್ದಾವೆ, ನಮ್ಮ ದೇಶ ಯಾಕೆ ಹೀಗಿದೆ ಅಂತ ನಾವು ನೋಡಿದಾಗ ಆ ಒಂದು ದೇಶಗಳು ಜಪಾನ್ ಆಗಿರ್ಬೋದು, ಚೀನಾ ಆಗಿರ್ಬೋದು, ಒಂದು ಮೂರು ವರ್ಷದ ಮಗುಗೆ ಅವನ ಆ ಶಿಕ್ಷಣಕ್ಕಿಂತ ಮೊದಲು ಕ್ರೀಡೆಗೆ ಅಥವಾ ಬೆಳಗಿನ ಜಾವ ಒಂದು ಒಂದೂವರೆ ಗಂಟೆಯ ಸಮಯ ಪೋಷಕರು ತಮ್ಮ ಮಗುವನ್ನ ಫೀಲ್ಡ್ಗೆ ಕರ್ಕೊಂಡು ಹೋಗ್ತಾರೆ, ನಂತರ ಶಿಕ್ಷಣವನ್ನ ಕೊಡ್ತಾರೆ ಅವರು. ಆದ್ರೆ ನಾವು ನೋಡಿದ್ರೆ ಯಾವುದು ಕೇವಲ ಯಾವ್ದು ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಮಾತ್ರ ಫೀಲ್ಡ್ ತೋರಿಸ್ತೀವಿ, ಮತ್ತೆ ಫೀಲ್ಡ್ಗೆ ಮಗು ಬರೋದೇ ಇಲ್ಲ ನಮ್ಮಲ್ಲಿ. ಇದು ನಮ್ ದುರಂತ. ಅವನನ್ನ ಯಾವುದು ಒಬ್ಬ ಕ್ರೀಡಾಪಟುವಾಗಿ ರೂಪಿಸುವುದು ಆ ರಾಷ್ಟ್ರದ ಒಂದು ಕರ್ತವ್ಯ ಅಂತ ಭಾವಿಸಿರುತ್ತೆ, ಅಥವಾ ಸಮಾಜನೂ ಕರ್ತವ್ಯ ಅಂತ ಭಾವಿಸಿರುತ್ತೆ. ಹಾಗಾಗಿ ಅವ್ರು ಮುನ್ನುಗ್ತಾ ಇದ್ದಾರೆ. ಸರ್, ಇಲ್ಲಿರುವಂತಹ ಎಲ್ಲಾ ಗುರುಗಳು ತಮ್ಮ ಕೈ ಮೀರಿ ಅಥವಾ ತಮ್ಮ ಒಂದು ಏನ್ ಶಕ್ತಿ ಮೀರಿ ಈ ಮಕ್ಕಳನ್ನ ತಯಾರು ಮಾಡಿದ್ದೀರಿ. ಮತ್ತೊಮ್ಮೆ ತಮಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಕಾರಣ ಏನಂದ್ರೆ, ಈ ಒಂದು ಕ್ರೀಡೆ ಅನ್ನೋದು ನಮಗೆ ನಾಯಕತ್ವ ಗುಣವನ್ನ ಕಲಿಸುತ್ತೆ, ಎರಡನೇದು ಮಕ್ಕಳಲ್ಲಿ ಶಿಸ್ತನ್ನ ರೂಪಿಸುತ್ತೆ, ಮತ್ತೆ ಸಮಾಜಮುಖಿಯಾಗಿ ಆ ಮಗು ಯಶಸ್ವಿ ಕ್ರೀಡಾಪಟುವಾದ್ರೆ ಅವನ ಒಂದು ಆರ್ಥಿಕ ಬಲವನ್ನು, ಅವನ ಒಂದು ಉದ್ಯೋಗದ ಸ್ಥಾನಮಾನವನ್ನು ಸಹ ದೊರಕಿಸಿಕೊಡುವ ಒಂದು ಶಕ್ತಿ ಮತ್ತು ತಾಕತ್ತು ಈ ಕ್ರೀಡೆಗಿದೆ. ಮಕ್ಕಳೇ, ಓದು ಎಷ್ಟು ಮುಖ್ಯನೋ ಕ್ರೀಡೆ ಕಡೆಗೂ ಅಷ್ಟೇ ತಮ್ಮ ಗಮನವನ್ನು ಹರಿಸಿ. ಯಾಕಂದ್ರೆ ಯಾವುದೇ ಒಂದು ಮಗು ಒಂದು ಸಾಧನೆ ಮಾಡ್ಬೇಕಂದ್ರೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢವಾಗಿದ್ದಾಗ ಮಾತ್ರ ಏನ್ ಸಾಧನೆ ಮಾಡ್ಲಿಕ್ಕೂ ಸಾಧ್ಯವಾಗತ್ತೆ. ಅವ್ನು ನೋಡ್ಲಿಕ್ಕೆ ಹುಡುಗ ದಪ್ಪವಾಗಿದ್ದಾನೆ, ಶಕ್ತಿವಂತನಾಗಿದ್ದಾನೆ, ಮಾನಸಿಕವಾಗಿ ದೃಢತೆ ಇಲ್ಲ ಅಂದ್ರೆ ಆಗೋದಿಲ್ಲ. ಮತ್ತೆ ಮಾನಸಿಕವಾಗಿ ಗಟ್ಟಿಯಾಗಿದ್ದಾನೆ, ದೈಹಿಕವಾಗಿ ದೃಢನಾಗಿಲ್ಲ ಅಂದ್ರೂ ಸಾಧ್ಯ ಇಲ್ಲ. ಹಾಗಾಗಿ ಎರಡೂ ಬಹಳ ಮುಖ್ಯ. ಆದ ಕಾರಣ ಯಾವುದು ಈ ಕ್ರೀಡಾ ರಂಗಕ್ಕೆ ಈಗಲಾದ್ರೂ ಸರ್ಕಾರ ಎಚ್ಚೆತ್ತುಕೊಂಡು ಅಟ್ಲೀಸ್ಟ್ ಒಂದು ಒಂದು ಕ್ಲಸ್ಟರ್ಗೆ ಒಂದು ನಾಲ್ಕು ಜನ ದೈಹಿಕ ಶಿಕ್ಷಕರನ್ನ ಆಯ್ಕೆ ಮಾಡಿ ಅವರನ್ನ ಡೆಪ್ ಡೆಪ್ಯೂಟ್ ಮಾಡಿ ಬೇರೆ ಬೇರೆ ಶಾಲೆಗೆ ಡೆಪ್ಯೂಟ್ ಮಾಡಿ ಯಾವುದು ವಿದ್ಯಾರ್ಥಿಗಳಿಗೊಂದು ದೈಹಿಕ ತರಬೇತಿಯನ್ನ ನೀಡಿ ಕ್ರೀಡಾಪಟುಗಳಾಗಿ ರೂಪಿಸಿದ್ರೆ ಈ ದೇಶದ ಕೀರ್ತಿ ಹೆಚ್ಚುತ್ತೆ. ಇಲ್ಲಾಂದ್ರೆ ಕೇವಲ ಯಾವುದು ಯಾವುದು ಪುಸ್ತಕದ ಬದ್ಧತೆ ಅಂದ್ರೆ ಅದಕ್ಕೆ ಮಾತ್ರ ನಾವು ಸೀಮಿತವಾಗ್ತೀವಿ, ನಮ್ಮ ಹೇಳಿಕೆಗಳು ಮಾತ್ರ ಹಾಗೇನೆ ಉಳ್ಕೊಳ್ಳುತ್ತೆ. ನಮ್ಮ ಒಂದು ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿಗಳಿದ್ದಾರೆ, ಅವರ ಮೂಲಕ ಜಿಲ್ಲಾ ಹಂತಕ್ಕೆ, ಜಿಲ್ಲೆಯ ಹಂತದಿಂದ ರಾಜ್ಯ ಹಂತಕ್ಕೆ, ಹಾಗೆ ರಾಷ್ಟ್ರ ಹಂತಕ್ಕೆ ವರದಿಗಳ ಮೇಲೆ ವರದಿಗಳನ್ನು ತಲುಪಿಸಿದಾಗ ನಮ್ಮ ಒಂದು ಯಾವುದು ಒಂದು ಪ್ರಯತ್ನ ಇದೆ ಅದು ಸಾರ್ಥಕವಾಗುತ್ತೆ. ಇಲ್ಲಿ ಸೋಲು ಗೆಲುವು ಅನ್ನೋದು ಬಹಳ, ಅದು ಎರಡನ್ನೂ ಸಮಾನವಾಗಿ ನಾವು ಸ್ವೀಕರಿಸಬೇಕು. ಯಾಕಂದ್ರೆ ಸೋಲನೆ ಗೆಲುವಿನ ಸೋಪಾನವಾಗುತ್ತೆ. ಯಾರೂನು ಸೋತ್ ಬಿಟ್ಟಿದ್ದೀವಿ ಅಂತ ನಾವು ಹಿಂಜರಿಕೆ ಪಡೋದು, ಅಧೈರ್ಯ ಪಡೋದು ಬೇಡ. ಅದು ಗೆಲುವಿಗೆ ಒಂದು ಮೆಟ್ಲಾಗಿ ಸ್ವೀಕರಿಸಿ ಯಶಸ್ವಿ ಆಗಲಿ ಅಂತ ಎಲ್ಲರಿಗೂ, ಎಲ್ಲ ಮಕ್ಕಳಿಗೂ ಅಶ ಅದು ಬಯಸುತ್ತಾ ಈ ಒಂದು ನಾಲ್ಕು ಮಾತನ್ನ ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಯಾವುದು ವೇದಿಕೆ ಮೇಲೆ ಎಲ್ಲ ಎಲ್ಲ ಗಣ್ಯರಿಗೂ ಹಾಗೂ ವೃತ್ತಿ ಬಾಂಧವರಿಗೂ ಮಕ್ಕಳಿಗೂ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಭಾರತ.